ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಅಂತ. ಈಗಷ್ಟೇ ನಮ್ಮ ನಮ್ಮ ಸಹೋದರ ಅರುಣ್ ಅವ್ರು ಮಾತಾಡಿದ್ರು. ನಾನು ಅವರ ಟೀಮಲ್ಲೇ ಒಂದು ಪ್ಲೇಯರ್ ಆಗಿ ಪ್ಲೇ ಪ್ಲೇಯರು. ಅವ್ರು ಅವ್ರು ಹೇಳಿದಾಗೆ ನಾನು ಹುಟ್ಟಿದಾಗಿಂದ ಇಲ್ಲೇ ಆಡಿ ಇಲ್ಲೇ ಆಡಿ ಬೆಳೆದವನು. ಮುಂಚೆ ನಮಗೆ ಈ ಈ ರೀತಿ ಸಮಸ್ಯೆ ಇರ್ತಾ ಇರಲಿಲ್ಲ.
ಬೇಜಾನ್ ಬಿಸಿ.
ಯಾವಾಗ ಅಲ್ಲಿನ ಮನೆ ಅಲ್ಲಿ ಯಾವಾಗ ಮನೆ ಕಟ್ಟಿದ್ರು ಅವತ್ತಿಂದ ನಮ್ಗೆ ಇದೇ ರೀತಿ ಸಮಸ್ಯೆ ಆಗಿದೆ.
ಹಲೋ,
ಗೋಡೆ ಕಟ್ಟಿದ್ರು ಅದು ಇದೇ ರೀತಿ ಸಮಸ್ಯೆ ಆಗಿದೆ. ಅಲ್ಲಿ ಮುಂಚೆ ಅಲ್ಲಿ ಮುಂಚೆ ಡ್ರೈನ್ ಆಗ್ತಾ ಇತ್ತು ಕಂಪ್ಲೀಟ್ಲಿ.
ಏನು ಬ್ಲಾಕ್ ಮಾಡಿಟ್ಬಿಟ್ಟಿದ್ಯಾ?
ಅವರು ಅವ್ರನ್ನ ಕೇಳಿದ್ದಕ್ಕೆ ನಮ್ಮ ಹತ್ರ ಪತ್ರ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತ ತೋರಿಸ್ತಿದ್ದಾರೆ. ಅಲ್ಲಿ ನೀರು ಹೋಗೋ ಜಾಗನ ಪಾರ್ಕಿಂಗ್ ಲಾಟ್ ಆಗಿ ಮಾಡಿಕೊಂಡು ಪಾರ್ಕಿಂಗ್ ಪಾರ್ಕಿಂಗ್ ಲಾಟ್ ಆಗಿ ಮಾಡ್ಕೊಂಡು ಇಲ್ಲಿಗಲ್ ಆಗಿ ಅವ್ರನ್ನ ಇಲ್ಲಿಗಲ್ ಆಗಿ ಅವ್ರ ಪೇಪರ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಹಾಂ,
ನಮಗೆ ನಮಗೆ ಆಡ್ಲಿಕ್ಕೆ ಇರೋದಂತ ಅಂತಂದ್ರೆ ಇದೊಂದೇ ಗ್ರೌಂಡು.
ಒಂದು ಸೆಕೆಂಡ್ ಬ್ಲಾಕ್ ಓಪನ್ ಮಾಡು, ಮಾಡ್ತೀನಿ.
ಬೇರೆ ಯಾವ್ದಾದ್ರು ಗ್ರೌಂಡಿಗೆ ಹೋದ್ರೆ ಬೇರೆ ನಮ್ಮನ್ನ ಓಡಿಸ್ತಾರೆ ಬೇರೆ ಕಡೆ. ನಿಮ್ಮ ನಿಮ್ಮ ಏರಿಯಾದಲ್ಲಿರೋ ಗ್ರೌಂಡಲ್ಲಿ ನೀವು ಆಡ್ಕೊ ಹೋಗಿ ಅಂತ ಅಂದ್ಬಿಟ್ಟು ಓಡಿಸ್ತಾರೆ.
ಒಂದು ಸೆಕೆಂಡ್ ಬ್ಲಾಕ್ ಓಪನ್ ಮಾಡು, ಹಿಂದೆನೇ ಮಾಡ್ತೀನಿ.
ಪವನ್ ಕಾ ಪವನ್ ಗ್ರೌಂಡ್ಗಾಗಲಿ ಅಥವಾ ಇನ್ನೊಂದು ಗ್ರೌಂಡ್ಗಾಗಲಿ ಮತ್ತೊಂದು ಗ್ರೌಂಡ್ಗಾಗಲಿ ನಮಗಿಲ್ಲಿ ಹತ್ತಿರದಲ್ಲಿರುವಂಥ ಗ್ರೌಂಡ್ ಅಂತಂದ್ರೆ ಇದೊಂದೇ. ಪ್ರೈವೇಟ್ ಪ್ರೈವೇಟ್ ಯಾವ್ದಾದ್ರು ಒಂದು ಫಂಕ್ಷನ್ ನಡೆಯೋ ತ ಸಮಯದಲ್ಲಿ ಅವ್ರಿಗೆ ಯಾವುದೇ ರೀತಿ ಅಡ್ಡಿ ಆತಂಕ ಇರಲ್ಲ. ಮಣ್ಣಿದ್ರೂ ತೆಗೆಸ್ತಾರೆ, ನೀರಿದ್ರೂ ತೆಗೆಸ್ತಾರೆ, ಇನ್ನೊಂದು ಮತ್ತೊಂದು ಇದ್ರೂ ತೆಗೆಸ್ತಾರೆ. ಅಂಡ್ ಇಲ್ಲಿ ಅನೇಕ ಇಲ್ಲಿಗಲ್ ಆ್ಯಕ್ಟಿವಿಟೀಸು ತುಂಬ ನಡೀತಾ ಇದೆ. ಈ ಮೊನ್ನೆ ಅಷ್ಟೇ ನಾನು ಮತ್ತು ಅರುಣ್ ಅಣ್ಣ ಅವರು ಇಬ್ಬರೂ ಒಂದು ಗಾಂಜಾ ಹೊಡಿತಾ ಇದ್ದಿದ್ದು, ಸೊಲ್ಯೂಷನ್ ಹೊಡಿತಾ ಇದ್ದು ಹುಡುಗನ್ನ ಹಿಡಿದು ರಿಮ್ಯಾಂಡ್ ರೂಮ್ಗೆ ಕೊಟ್ಟಿದ್ದೀವಿ. ಈ ಈ ರೀತಿ ಆಗದೆ ಇರೋಂಗೆ ಕ್ರಮ ಕೈಗೊಳ್ಳಬೇಕಾಗಿ ನಗರಸಭೆಯವರಲ್ಲಿ ನನ್ನ ಒಂದು ನನ್ನ ಒಂದು ವಿನಂತಿ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯ ಮುಟ್ಟಿಸ್ಬೇಕಂತ ನನ್ನ ಒಂದು ವಿನಂತಿ. ಸ್ಟೇ ನಮಗೆ ಅಥವಾ ನಮ್ಗೆ ಇಲ್ಲಿ ಆಡ್ಲಿಕ್ಕೆ ನಿಮಗೆ ಪ್ರೈವೇಟ್ ಆಗಿ ಯೂಸ್ ಮಾಡ್ಕೊಳ್ತೀರಾ, ನಮಗೊಂದು ಸಪ್ರೇಟ್ ಗಲ್ಲಿ ಕ್ರಿಕೆಟರ್ಸ್ಗೆ ಒಂದು ಸ್ಟೇಡಿಯಂ ಅಂತ ನಿರ್ಮಿಸ್ಕೊಡಿ. ಈಗ ನೋಡಿ, Y F Y F B C ಅವ್ರ ಕ್ಲಬ್ಬದ ಮಾತ್ರ ಅಷ್ಟು ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದೀರಾ. ನಾವೇನು ಮಾಡಿದ್ದೀವಿ? ನಾವು Cricket ನಾವು ಇಲ್ಲೇ ಹುಟ್ಟೋ ಇಲ್ಲೇ ಬೆಳೆದಿರೋರು ತಾನೆ, ನಾವು ಇಲ್ಲ ನಾವು ಇಲ್ಲೇ ಆಡೋದಕ್ಕೆ ಬಂದಿರೋರು ತಾನೆ, ನಮಗೂ ಒಂದು ನಮಗೂ ಒಂದು ಜಾಗ ಅಂತ ಮಾಡಿಸ್ಕೊಡಿ. ನಾವೆಲ್ಲಿ ಹೋಗೋದು? ಇಲ್ಲಿ ಟ್ರಾನ್ಸ್ಫಾರ್ಮರ್ ಬೇರೆ ಇದೆ, ಮಕ್ಕಳು ಆಡ್ತಾ ಇರ್ತಾರೆ. ಏನಾದ್ರು ಕರೆಂಟ್ ವೈರ್ ಏನಾದ್ರು ಕಿತ್ತು ಬಂದು ಏನಾದ್ರು ಮಕ್ಕಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆಯಿತು. ಮೊನ್ನೆ ಅಷ್ಟೇ ಹಾವು ಕಾಣಿಸ್ಕೊಂಡಿದೆ ಇಲ್ಲಿ. ಮತ್ತು ಹಿರಿಯರು ಸಂಜೆ ಹೊತ್ತು ವಾಕಿಂಗ್ ಮಾಡ್ತಾ ಇರ್ತಾರೆ, ಸಂಜೆ ಹೊತ್ತು ಫುಟ್ಬಾಲ್ ಆಡ್ತಾ ಇರ್ತಾರೆ ಇಲ್ಲಿ. ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ ಇದಕ್ಕೆ? ಇದಕ್ಕೆ ಪ್ರಾಪರ್ ಆಗಿರೋ ಒಂದು ಗೇಟ್ ಇಲ್ಲ. ಎಲ್ಲಂದರೆ ಅಲ್ಲಿ ಗ್ರಿಲ್ಗಳು ಮುರಿದೋಗಿದೆ, ಲೈಟ್ಗಳಿಲ್ಲ. ನೈಟ್ ಆದರೆ ಇಲ್ಲ, ಲೈಟ್ ನೈಟ್ ಆದರೆ ಇಲ್ಲಿಗಲ್ ಆಕ್ಟಿವಿಟೀಸ್ ತುಂಬ ತುಂಬ ನಡೀತಾ ಇದೆ. ಎಣ್ಣೆ ಹೊಡೆಯೋದಾಗಲಿ, ಗಾಂಜಾ ಹೊಡೆಯೋದಾಗಲಿ ಪ್ರತಿಯೊಂದೂ ಇಲ್ಲಿ ನಡೀತಾ ಇದೆ. ಇದು ಇದ್ರ ಬಗ್ಗೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿ ನನ್ನ ಒಂದು ಸಣ್ಣ ವಿನಂತಿ, ನಮ್ಮ ನಮ್ಮ ಕಡೆಯಿಂದ ಒಂದು ಸಣ್ಣ ವಿನಂತಿ. ನಾವು ಸಾಕಷ್ಟು ಬಾರಿ ಕಂಪ್ಲೇಂಟ್ ಮಾಡಿ ಎಲ್ಲರಿಗೂ ನಗರಸಭೆಯವ್ರಿಗೂ ಹೇಳಿ ಸುಸ್ತಾಗಿದ್ದೀವಿ. ಈ ಬಾರಿ ನಿನ್ನೆ ಒಂದು ದಿನ ಮಳೆ, ನಿನ್ನೆ ಒಂದು ಗಂಟೆ ಬಿದ್ದಿರೋ ಮಳೆ ಕಾರಣದಿಂದ ಇಷ್ಟೆಲ್ಲ ನೀರು ನಿಂತಿದೆ.